ನಮಸ್ತೆ, ಶ್ರೀ ಗಂಧದಗುಡಿ ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹರಿ ಕಂಟಿ ಇಬ್ಬರೂ ಜಗಳ ಆಡ್ತಾ ಇರ್ತಾರೆ. ಹರಿ ಕಂಟಿಗೆ ಹೊಡೆದ್ಬಿಡ್ತಾನೆ, ಏ ನನ್ನ ಮಗನೇ ನನಗೆ ಹೊಡಿತೀಯೇನೋ ಅಂತ. ಕಂಟಿ ತಿರುಗಿಸಿ ಮತ್ತೆ ಹರಿಗೆ ಹೊಡಿತಾನೆ. ಇಬ್ಬರೂ ಜಗಳ ಜೋರಾಗುತ್ತೆ. ಅದನ್ನು ಕೇಳಿಸ್ಕೊಂಡು ಚಂದನ ಹೊರಗಡೆ ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಯಾರಿಗೂ ಗೊತ್ತಿರೋಲ್ಲ ಅವ್ರು ನೋಡ್ತಾ ಇರ್ತಾಳೆ ಅಂತ ಅಂದ್ಬಿಟ್ಟು ಇಬ್ಬರೂ ತುಂಬಾ ಜೋರು ಜೋರಾಗಿ ಜಗಳ ಆಡ್ತಾ ಇರ್ತಾರೆ. ಮುತ್ತು ಎಷ್ಟೇ ಟ್ರೈ ಮಾಡಿದ್ರು ಬಿಡಿಸೋದಕ್ಕೆ ಬಿಡಿಸೋಕ್ಕಾಗೋದೇ ಇಲ್ಲ. ಹೊರಗಡೆಯಿಂದ ಅವರಪ್ಪ ಬಂದು, ಏ ನಿಲ್ಲಿಸ್ರೋ, ಏನ್ರೋ ಜಗಳ ಮಾಡ್ತಾ ಇದ್ದೀರಾ ನೀವು, ನೀವು ನನ್ನ ಮಕ್ಕಳೇ, ನಾನು ನಿಜವಾಗ್ಲೂ ನನ್ನ ಮಕ್ಕಳ, ನೀವು ನನ್ನ ಮರ್ಯಾದಿನ ಉಳಿಸ್ತೀರಾ, ಹೊರಗಡೆ ಎಲ್ಲ ಜನಗಳು ಬಂದು ಕೂತಿದ್ದಾರೆ, ಯಾರು ಏನು ಅಂದ್ಕೊಳ್ಳೋದಿಲ್ಲ, ಈ ಥರ ಜಗಳ ಆಡ್ತಾ ಇದ್ದೀರಲ್ಲ ಛೇ ಅಂತ ಅಂದ್ಬಿಟ್ಟು ಅಲ್ಲಿದ್ದ ಮ್ಯಾಚ್ ಬಾಕ್ಸ್ನ ತೊಗೊಂಡು ಚಂದನ ಮುಂದೆ ಹೋಗಿ ನಿಂತ್ಕೊಂಡು ಏನು ಮಾಡಲಿ ನಾನು ಏನು ಮಾಡಲಿ ಅಂತ ಹಾಡು ಹೇಳ್ಕೊಂಡು ಹೊರಗಡೆ ಹೋಗ್ಬಿಡ್ತಾರೆ. ಮುತ್ತು ಟ್ರೈ ಮಾಡ್ತಾನೆ ಇರ್ತಾನೆ ಇಬ್ರದ್ದು ಜಗಳ ಬಿಡಿಸೋದಕ್ಕೆ, ಆದರೆ ಜಗಳ ನಿಲ್ಲಿಸೋದೇ ಇಲ್ಲ ಇಬ್ರು. ಆಮೇಲೆ ಚಂದನ ಬಂದಿರೋದನ್ನ ಮುತ್ತು ಸಡನ್ನಾಗಿ ನೋಡ್ಬಿಡ್ತಾರೆ. ಅದನ್ನು ನೋಡಿದ್ದೇನೆ, ಏ ಅವ್ರು ಬಂದಿದ್ದಾರೆ ನಿಲ್ಲಿಸ್ರೋ ಅನ್ನೋ ಥರ ಮಾತನ್ನ ತೋರಿಸ್ತಾರೆ ಸನ್ನೆ ಮಾಡಿ. ಆಗ ಎಲ್ಲರೂ ಅವ್ರ ಕಡೆ ನೋಡಿ ಛೇ ಈ ಥರ ಆಯ್ತಲ್ಲ ಅಂತ ಬೇಜಾರು ಮಾಡಿಕೊಂಡು ಹೊರಗಡೆ ಒಬ್ಬೊಬ್ಬರಾಗೆ ಹೊರಟೋಗ್ತಾರೆ. ಹರಿಗೂ ತುಂಬ ಬೇಜಾರಾಗಿ ಅಲ್ಲಿಂದ ಹೊರಟೋಗ್ತಾನೆ. ಆ ಕಡೆ ಜನಗಳೆಲ್ಲ ಬಂದು ಕೂತಿರ್ತಾರೆ. ಮಹಿ ಎಲ್ಲದನ್ನು ಮ್ಯಾನೇಜ್ ಮಾಡ್ತಾ ಇರ್ತಾನೆ. ಆಗ ಅಲ್ಲಿದ್ದು ಹುಡುಗಿ, ಏನು ನಿಮ್ಮದ್ಕೆ ಹೊರಗಡೆ ಹೋಗಿದ್ರಂತೆ, ಹತ್ಕೊಂಡು ಹೋಗಿದ್ರಂತೆ, ಬಂದ್ರಾ ಇಲ್ಲ ಅಂತ ಕೇಳ್ತಾ ಇರ್ತಾರೆ. ಅಷ್ಟರೊಳಗಡೆ ಕಂಟಿ ಅಲ್ಲಿಗೆ ಬರ್ತಾನೆ. ಸಾರಿ ಕಣೋ ಮಹಿ ಅಂತ ಹೇಳಿದ್ದಕ್ಕೆ, ಹೋಗ್ಲಿ ಬಿಡು ಅಣ್ಣ ಪರವಾಗಿಲ್ಲ, ನೀನು ಇವಾಗಾದರೂ ರೆಡಿಯಾಗಿ ಬಂದಿಯಲ್ಲ ಅಂತ ಹೇಳಿದ್ದಕ್ಕೆ, ಹರಿ ಆ ಥರ ಮಾತಾಡೋದಕ್ಕೆ ಮೈಯೆಲ್ಲ ಉರಿದೋಗಿತ್ತು ಕಣೋ, ಅದಕ್ಕೆ ಆ ಥರ ಮಾತಾಡಿಬಿಟ್ಟೆ, ಆ ಥರ ಮಾಡಿಬಿಟ್ಟೆ ಅಂತ ಹೇಳಿದ್ದಕ್ಕೆ, ಹೋಗ್ಲಿ ಬಿಡು ಅಣ್ಣ, ನಾವು ಎಷ್ಟು ಟ್ರೈ ಮಾಡಿದ್ರು ನೀವಿಬ್ಬರು ಜಗಳ ನಿಲ್ಲಿಸಲೇ ಇಲ್ಲ, ಕಾಲು ಕೆರ್ಕೊಂಡು ಮತ್ತೆ ಮತ್ತೆ ಜಗಳ ಆಡ್ತಾನೇ ಇದ್ರಿ, ಅದಕ್ಕೆ ಬೇರೆ ನೋಡಿಬಿಟ್ರು ಅದನ್ನು, ಅದಕ್ಕೆ ಬರ್ತಾರೋ ಇಲ್ವೋ ಭಯ ಆಗಿದೆ ಅಣ್ಣ ಅಂತ ಹೇಳಿದ್ದಕ್ಕೆ, ಸಾರಿ ಕಣೋ ಅಂದಿದ್ದಕ್ಕೆ, ಸರಿ ಆಯಿತು ಪರವಾಗಿಲ್ಲ ಬಿಡು ಅಂತ ಇಬ್ಬರು ಮಾತಾಡ್ಕೊತಾ ಇರ್ತಾರೆ. ಆಗ ಅಲ್ಲಿದ್ದ ಜನಗಳು, ಏನರಪ್ಪ ಒಳಗಡೆ ಹುಡುಗಿ ಇದ್ದಾಳೋ ಇಲ್ವೋ, ಏನಾಯಿತು, ಏನೋ ಹುಡುಗಿ ಬೆಳಗ್ಗೆ ಹತ್ಕೊಂಡು ಹೋಗಿದ್ಲಂತೆ ಅಂತ ಹೇಳಿದಾಗ ಅವ್ರ ಅಪ್ಪನಿಗೆ ಹುಷಾರಿರಲಿಲ್ಲ ಅಂತೆ, ಅದಕ್ಕೋಸ್ಕರ ಹೋಗಿದ್ರು ಅಂತ ಹೇಳ್ತಾರೆ. ಅದಕ್ಕೆ ಇವಾಗ ಹುಷಾರಾಗಿದ್ದಾರಂತ ಅಂತ ಹೇಳಿದಾಗ ಕಂಟಿಗೆ ಕೋಪ ಬರುತ್ತಂತೆ. ನೆಕ್ಸ್ಟ್ ಟೈಮು ಹೋಗುವಾಗ ನಿಮ್ಮನ್ನು ಜೊತೆಗೆ ಕರ್ಕೊಂಡು ಹೋಗ್ತೀವಿ, ಆಗ ಯೋಗಕ್ಷೇಮ ನೀವೂ ವಿಚಾರಿಸ್ಕೊಂಡು ಬರೋರಂತೆ, ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳಿದಾಗ ಸರಿ ಅಂತ ಸುಮ್ಮನೆ ಆಗ್ತಾರೆ. ಆ ಕಡೆಯಿಂದ ಒಬ್ಬ ವ್ಯಕ್ತಿ, ಏನಪ್ಪ ಹುಡುಗಿ ಮನೆ ಒಳಗೆ ಇದ್ದಾಳೋ ಇಲ್ವೋ ಅಂತ ಜೋರಾಗಿ ಕೇಳ್ದಂಗ ಮಹಿ, ನಾ ಇರು ಅಣ್ಣ ನಾನು ಹೋಗಿ ಮ್ಯಾನೇಜ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ದಕ್ಕೆ, ಏ ಬಾರೋ ಕಂಟಿ ಅವ್ರು ಮಾತಾಡಿದ್ರೆ ಮಾತಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಅದು ಬೇಜಾರಾಗಿ ಒಂದು ಕಡೆ ನಿಂತಿರ್ತಾನೆ. ಅದಕ್ಕೆ ಹರಿ ಅಣ್ಣ ಬೇಜಾರಾಗ್ಬೇಡ ಅಣ್ಣ, ಸಾರಿ ಅಣ್ಣ, ಅದು ಅವನು ಹೇಳಿದಾಗ ನನಗೆ ಕೋಪ ಬಂತು, ಅದಕ್ಕೆ ಆ ಥರ ಹೊಡೆದ್ಬಿಟ್ಟೆ ಅಣ್ಣ ಅಂತ ಹೇಳಿದ್ದಕ್ಕೆ, ಅಲ್ಲ ಕಣ್ರೋ ಒಂದು ಖುಷಿ ವಿಷಯಕ್ಕೆ ಇಷ್ಟೆಲ್ಲ ಜಗಳ ಆಡೋ ಅವಶ್ಯಕತೆ ಇತ್ತಾ, ನಾನು ಎಷ್ಟು ಹೇಳಿದ್ರು ನೀವು ಕೇಳಲೇ ಇಲ್ವಲ್ಲ, ಅದರಲ್ಲೂ ಚಂದನ ಬೇರೆ ನೋಡಿಬಿಟ್ರು, ಇವಾಗ ಚಂದನ ಆ ಜಗಳನ ನೋಡಿದ್ಮೇಲೆ ನಿಜವಾಗ್ಲೂ ಅವರು ಬರ್ತಾರಾ ಇವಾಗ ಅಂತ ಹೇಳಿದ್ದಕ್ಕೆ, ಅದು ಆಗಲ್ಲ ಅಣ್ಣ, ನೀವು ನಿನ್ನೆ ಫಸ್ಟ್ ನೈಟ್ಗೆ ಅರೇಂಜ್ ಮಾಡಿದಾಗಲೇ ನಾನು ಹೇಳಿದ್ದೀನಿ ಅವ್ರ ಮನಸ್ಥಿತಿ ಹೇಗಿದೆ ಅಂತ. ಅಂಥದ್ರಲ್ಲಿ ನೀವು ಮತ್ತೆ ಹಾಗೇನೆ ಮಾಡಿದ್ದೀರಾ. ಅವ್ರ ಮನಸ್ಥಿತಿ ಹೇಗಿದೆ ಗೊತ್ತಾ? ನೀವು ನೋಡಿದ್ರೆ ಈ ಥರ ಎಲ್ಲ ಏರ್ಪಾಟು ಮಾಡ್ಕೊಂಡಿದ್ದೀರಾ. ಅವ್ರ ಮನಸ್ಥಿತಿ ಗೊತ್ತಿದ್ದು ನಾವು ಈ ಥರ ಬಿಹೇವ್ ಮಾಡೋದು ತಪ್ಪು ಅಲ್ವಾ ಅಣ್ಣ ಅಂತ ಹೇಳಿದ್ದಕ್ಕೆ, ಅದು ಹಾಗಲ್ಲ ಕಣೋ ಹರಿ ಅಂತ ಹೇಳಿದಾಗ, ಇನ್ನೇನಣ್ಣ ಮತ್ತಂತೆ ಅವರು ಅಲ್ಲಿಂದ ಇಲ್ಲಿವರೆಗೂ ಬರೋವರೆಗೂ ಹತ್ಕೊಂಡೇ ಬಂದರು ಗೊತ್ತಾ? ನಾವಿಬ್ಬರು ಆ ಮನಸ್ಥಿತಿನಲ್ಲಿ ಬಂದಿಲ್ಲ. ಇವಾಗ ನೋಡಿದ ತಕ್ಷಣ ಶಾಕ್ ಆಗಲ್ವಾ? ಏನಾದರೂ ಒಂದು ಮಾತು ನನಗಾದರೂ ಹೇಳಬೇಕು ತಾನೆ ಅಂತ ಹೇಳಿದ್ದಕ್ಕೆ, ಇಲ್ಲ ಕಣೋ, ನಾವು ನಿನಗೆ ಫೋನ್ ಮಾಡಿದ್ವಿ, ಮಹಿನೂ ಕನ್ಫ್ಯೂಸ್ ಆಗಿದ್ದಾನೆ, ನೀನು ಕನ್ಫ್ಯೂಸ್ ಆಗಿದೆಯಾ, ಹಾಗಾಗಿ ಪ್ರಾಬ್ಲಮ್ ಆಗಿದೆ. ಅದರಲ್ಲೂ ನೀವು ಹೋದ್ಮೇಲಂತೂ ಮ ಊರ ಜನಗಳು ಕೆಲಸಕ್ಕೆ ಹೋಗಿಲ್ಲ ಗೊತ್ತಾ ಅಂತ ಹೇಳಿದ್ದಕ್ಕೆ ಹರಿ ಯಾಕಣ್ಣ ಅಂತ ಕೇಳಿದಾಗ, ಇನ್ನೇನು ಮತ್ತೆ ನಮ್ಮನೆ ವಿಷಯನ ಮಾತಾಡೋದಕ್ಕೆ ಅಂತ ಕೂತ್ಬಿಟ್ಟಿದ್ದಾರೆ ಜನಗಳು. ನೀವು ಹೋದಾಗಿಂದ ಹರಿ ಹೆಂಡ್ತಿ ಮತ್ತೆ ವಾಪಸ್ ಬರೋದಿಲ್ಲ, ಓಡೋದ್ಲು ಅಂತ ಏನೇನೇನೋ ಹುಟ್ಟಿಸ್ಕೊಂಡೆಲ್ಲ ಮಾತಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ನಾವು ಇಷ್ಟು ಏರ್ಪಾಟು ಮಾಡಿಲ್ಲ ಅಂದರೆ ಹೇಗೆ ಹರಿ? ಅಪ್ಪ ಬಂದು ಹೇಳಿದ್ರು ಈ ಥರ, ನಮಗೂ ಅದು ಸರಿ ಅಂತ ಅನ್ನಿಸ್ತು. ನಿನ್ನ ಹೆಂಡ್ತಿನ ತೋರಿಸೋದಕ್ಕೆ, ನಿನಗೆ ಮದುವೆ ಆಗಿದೆ ಅಂತ ಊರು ಜನಗಳ ಬಾಯಿ ಮುಚ್ಚೋದಕ್ಕೆ ಇದೊಂದೇ ದಾರಿ ಅಂತ ಅನ್ನಿಸ್ತು. ಅದಕ್ಕೆ ಏರ್ಪಾಟು ಮಾಡಿಬಿಟ್ವಿ. ಡೆಕೋರೇಷನ್ ಆಗಿದೆ, ಸೌಂಡ್ ಹಾಕ್ಸಿದ್ದೀವಿ, ಅಡುಗೆನೂ ರೆಡಿ ಇದೆ. ಈಗ ಇಷ್ಟು ಹೊತ್ತಂತೂ ಚಂದನ ಬರ್ತಾಳ ಇಲ್ವಾ ಅನ್ನೋದೇ ಡೌಟಲ್ಲಿತ್ತು. ಅಂಥದ್ರಲ್ಲಿ ಇವಾಗ ಚಂದನ ಬಂದಿದ್ದಾಳೆ. ಈಗ ಅವಳು ಸ್ಟೇಜ್ ಮೇಲೆ ಬರಲಿಲ್ಲ ಅಂತಂದರೆ ತುಂಬಾ ತಪ್ಪಾಗುತ್ತೆ ಹರಿ. ಅದು ಅವ್ರಿಗೆ ತುಂಬಾ ಒಳ್ಳೆ ಮನಸ್ಸಿದೆ, ಆ ಒಳ್ಳೆ ಮನಸ್ಸಿರೋದಕ್ಕೆ ಅಲ್ವಾ ನಿನ್ನನ್ನು ಮದುವೆ ಆಗಿರೋದು. ತಿಳಿಸಿ ಹೇಳಿದ್ರೆ ಅವ್ರು ಖಂಡಿತ ಒಪ್ಕೊತಾರೆ, ಮಾತಾಡು ಹರಿ ಅಂತ ಹೇಳಿದ್ದಕ್ಕೆ ಹಾಂ ಆಯ್ತಣ್ಣ ಅಂತ ಹೇಳ್ತಾನೆ. ಅದಕ್ಕೆ ಇಲ್ಲ ನೀನು ಮಾತಾಡಿಲ್ಲ ಅಂದರೆ ನಾನು ಮಾತಾಡಲ್ಲ ಅಂತ ಹೇಳಿದ್ದಕ್ಕೆ, ಅಯ್ಯೋ ಅಣ್ಣ ಬೇಡ ಅಣ್ಣ ನಾನು ಮಾತಾಡ್ತೀನಿ ಅಂತ ಹೇಳ್ತಾನೆ. ಸರಿ ಆಯಿತು, ಆದಷ್ಟು ಬೇಗ ಒಪ್ಪಿಸಿ ಕರ್ಕೊಂಡು ಬಾ, ಸ್ಟೇಜ್ ಮೇಲೆ ಬಂದಿಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ, ಒಂದು ಎರಡು ಮೂರು ಗಂಟೆ ಅಷ್ಟೇ ಕಣೋ, ಆ ಹುಡುಗಿ ಬಂದೇ ಬರ್ತಾರೆ, ನಾನು ಚಂದನ ಹತ್ರ ಮಾತಾಡಲ್ಲ ಅಂದಿದ್ದಕ್ಕೆ ಬೇಡ ಅಣ್ಣ ನಾನು ಮಾತಾಡ್ತೀನಿ, ನೀವು ಹೋಗು ಅಣ್ಣ ನಾನು ಕರ್ಕೊಂಡು ಬರ್ತೀನಿ ಅಂತ ಹರಿ ಧೈರ್ಯನೇ ಹೇಳ್ತಾನೆ. ಆಗ ಮುತ್ತು ಸರಿ ಆಯಿತು, ಆದಷ್ಟು ಬೇಗ ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಬಾ ಅಂತ ಅಲ್ಲಿಂದ ಹೋಗ್ತಾನೆ. ಹೀಗೆ ಏನು ಮಾಡಬೇಕು ಅಂತ ಗೊತ್ತಾಗ್ದೇ ಯೋಚನೆ ಮಾಡಿಕೊಂಡು ಚಂದನ ಇರೋ ರೂಮಿಗೆ ಬರ್ತಾನೆ. ಆಗ ಚಂದನ ಕೂತಿದ್ದವಳು ಗಾಬರಿಯಿಂದ ಎದ್ದು ಆ ಕಡೆ ನಿಂತ್ಕೊತಾಳೆ. ಅದಕ್ಕೆ ಅಯ್ಯೋ ಹೆದ್ರುಕೊಂಡ್ರ ಇವರೇನು ಚಿಕ್ಕ ಮಕ್ಕಳು ಥರ ಈ ಥರ ಜಗಳ ಆಡ್ತಾರೆ ಅಂತ, ಅದು ನಾವು ಸ್ವಲ್ಪ ಹಾಗೇನೆ ಅವಾಗವಾಗ ಅಂತ ಹೇಳಿದ್ದಕ್ಕೆ ಏನು ನಡೀತಾ ಇದೆ ಇಲ್ಲಿ ಅಂತ ಕಿರಿಚ್ತಾಳೆ. ಅದಕ್ಕೆ ಅಲ್ಲ ಮೇಡಮ್, ಅದು ಅಲ್ಲಿ ಊರು ಜನ ಎಲ್ಲ ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿದ್ದಕ್ಕೆ, ಊರು ಜನ ಎಲ್ಲ ಬರೋಕ್ಕೆ ಹೇಳಿ ಅಂತ ನಾನು ಹೇಳಿದ್ನ ನಿಮಗೆ, ನೀವು ಸತ್ಯ ಹೇಳ್ತೀರೋ ಇಲ್ವಾ ಅಂತ ಹೇಳಿದ್ದಕ್ಕೆ, ಅದು ಈಗಲಾ ಅಂತ ಹೇಳಿದ್ದಕ್ಕೆ, ಹೌದು ಈಗಲೇ ಹೋಗಿ ಹೇಳಿ ಅಂತ ಹೇಳಿದ್ದಕ್ಕೆ, ಇಲ್ಲ ಮೇಡಮ್ ಇವಾಗ ಜನಗಳೆಲ್ಲ ಬಂದ್ಬಿಟ್ಟಿದ್ದಾರೆ, ಅವರೆಲ್ಲ ಸಂಭ್ರಮದಲ್ಲಿದ್ದಾರೆ, ಇವಾಗ ಹೇಗೆ ಹೇಳೋಕ್ಕಾಗತ್ತೆ ಹೇಳಿ ಅಂತ ಹೇಳಿದ್ದಕ್ಕೆ, ಮತ್ತೆ ಯಾಕೆ ಹೇಳಲಿಲ್ಲ ಮುಂಚೆನೆ ಅಂತ ಕೇಳ್ತಾಳೆ. ಅದಕ್ಕೆ ಮೇಡಮ್ ನನಗೆ ಟೈಮ್ ಸಿಗಲಿಲ್ಲ ಅಂತ ಹೇಳಿದ್ದಕ್ಕೆ, ಏನೋ ಟೈಮ್ ಸಿಗಲಿಲ್ವಾ ಅಂತ ಹೇಳ್ತಾಳೆ. ಅದಕ್ಕೆ ಅದು ಹಾಗಲ್ಲ, ಒಂದು ಒಳ್ಳೆ ಗಳಿಗೆ ಕೂಡಿ ಬರಲಿಲ್ಲ ಅಂತ ಹೇಳಿದೆ ಅಷ್ಟೇ, ಅಂದರೆ ನಾವು ಬಂದಾಗ ಸುಸ್ತಾಗಿದ್ವಿ, ಮಲಗಿಬಿಟ್ಟೆ, ನಿನ್ನ ಬೆಳಗ್ಗೆನೇ ನಿಮ್ಮ ತಂದೆಗೆ ಹುಷಾರಿಲ್ಲ ಅಂತ ಕಾಲ್ ಬಂತು, ನಾವು ಸಡನ್ನಾಗಿ ಹೊರಟ್ಬಿಟ್ವಿ, ಬರೋ ಅಷ್ಟರೊಳಗಡೆ ಇಷ್ಟೆಲ್ಲ ಅರೇಂಜ್ಮೆಂಟ್ ಆಗಿಬಿಟ್ಟಿದೆ ಮೇಡಮ್ ಅಂತ ಹೇಳಿದ್ದಕ್ಕೆ, ಫೋನ್ ಇತ್ತು ತಾನೇ, ಫೋನ್ ಮಾಡಿ ಹೇಳ್ಬೋದಿತ್ತಲ್ಲ, ಅಲ್ಲಿ ಕೂತಿದ್ರಿ ತಾನೇ ಸುಮ್ಮನೆ ಅಂತ ಹೇಳಿದ್ದಕ್ಕೆ, ಅದು ಇಂಥ ವಿಷಯ ಎಲ್ಲ ಹೇಗೆ ಮೇಡಮ್ ಹೇಳೋಕ್ಕಾಗತ್ತೆ, ಇದು ನಮ್ಮಿಬ್ರಿಗೂ ಸುಳ್ಳು ಮದುವೆ, ಆದರೆ ಅವ್ರಿಗೆ ಅದು ಸಂಭ್ರಮ ಅಂತ ಹೇಳಿದ್ದಕ್ಕೆ, ಅದಕ್ಕೆ ನಾನೇನು ಮಾಡಲಿ, ಈಗ ನೋಡಿ ನೀವು ನನಗೆ ಒಂದು ಸಹಾಯ ಮಾಡಿದ್ರಿ ಅಂತ ನಾನು ನಿಮಗೆ ಒಂದು ಸಹಾಯ ಮಾಡೋಣ ಅಂತ ಅಂದ್ಕೊಂಡೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರೊಳಗಡೆ ಅಲ್ಲಿ ಮುತ್ತು ಬರ್ತಾನೆ. ಅಯ್ಯೋ ಸಾರಿ, ಇಬ್ಬರು ಏನೋ ಮಾತಾಡ್ತಾ ಇದ್ರೇನೋ ಅಂತ ಹೇಳಿದ್ದಕ್ಕೆ, ಪರವಾಗಿಲ್ಲ ಹೋಗು ಅಣ್ಣ ನೀನು ಅಂತ ಹೇಳ್ತಾನೆ. ಅದಕ್ಕೆ ತಗೋ ಹರಿ ಸೀರೆ ಅಂತ ಸೀರೆ ಕೊಟ್ಟಾಗ ಚಂದನಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಸರಿ ಅಣ್ಣ ನೀವು ಹೋಗೋಣ, ನಾನು ಮಾತಾಡಿ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾನೆ ಹರಿ. ಅದಕ್ಕೆ ಇರೋ ಹರಿ ಸ್ವಲ್ಪ ಅಂತ ಹೇಳಿಬಿಟ್ಟು, ನೋಡಿ ನೀವು ಆದಷ್ಟು ಬೇಗ ರೆಡಿಯಾಗಿ ಬನ್ನಿ, ಈ ಊರವರೆಲ್ಲರೂ ಬಂದಿದ್ದಾರೆ, ಊರವರೆಲ್ಲರೂ ಈ ಮನೆಯ ಈ ಶ್ರೀಗಂಧದ ಗುಡಿಯ ಸೊಸೆನ ನೋಡೋದಕ್ಕೆ ಕಾಯ್ತಾ ಇದ್ದಾರೆ ಅಂತ ಹೇಳಿದಾಗ ಚಂದನಗೆ ತುಂಬಾ ಶಾಕ್ ಆಗುತ್ತೆ. ಮುತ್ತು ಹಾಗಂತ ಹೇಳಿದ್ದಕ್ಕೆ ಹರಿ ಸರಿ ಆಯ್ತಣ್ಣ ನೀವು ಹೋಗೋಣ, ನಾನು ಕರ್ಕೊಂಡು ಬರ್ತೀನಿ ಅಂತ ಮುತ್ತುನ ಅಲ್ಲಿಂದ ಕಳಿಸ್ಬಿಡ್ತಾನೆ. ಕಳಿಸಿದ್ದೇನೆ ಹರಿ ಚಂದನ ಕಡೆ ತಿರುಗಿದ್ದಕ್ಕೆ, ನೋಡಿ ಪ್ಲೀಸ್ ಅಂತ ಅಂದ್ಬಿಟ್ಟು ಕೈ ಮುಗಿತಾಳೆ. ಆದರೆ ಅವ್ನಿಗೇನು ಮಾಡೋಕ್ಕಾಗೋದಿಲ್ಲ. ಆಗ ಅವಳ ಬೆಡ್ ಮೇಲೆ ಆ ಸೀರೆನ ಇಟ್ಬಿಟ್ಟು ಹೊರಗಡೆ ಬರ್ತಾನೆ. ಮುತ್ತು ಒಬ್ಬನೇ ಬೇಜಾರಾಗಿ ರೆಡಿಯಾಗಿ ಬಂದು ಹೊರಗಡೆ ಕುತ್ಕೊಂಡು ಥಿಂಕ್ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಮಹಿ ಬಂದು, ಯಾಕಣ್ಣ ಯಾಕೆ ಇಲ್ಲಿ ಕೂತಿದ್ದೀಯಣ್ಣ, ಎಲ್ಲ ಅಲ್ಲಿ ಫಂಕ್ಷನ್ ನಡೀತಾ ಇದೆ, ನೀನು ನೋಡಿದ್ರೆ ಇಲ್ಲಿ ಬೇಜಾರು ಮಾಡ್ಕೊಂಡು ಕೂತಿದ್ದೀಯಲ್ಲಣ್ಣ, ಏನಾಯಿತು ಅಣ್ಣ ಅಂತ ಹೇಳಿದ್ದಕ್ಕೆ, ಏನಿಲ್ಲ ಕಣ್ರೋ ಅದು ಅಂತ ಹೇಳ್ತಾ ಇರ್ತಾನೆ. ಅಷ್ಟರೊಳಗಡೆ ಕಂಟಿ ಮತ್ತು ಹರಿ ಇಬ್ಬರೂ ಅಲ್ಲಿಗೆ ಬರ್ತಾರೆ. ನೀನು ಯಾಕಣ್ಣ ಈ ಥರ ಬೇಜಾರಾಗಿದೆಯಾ, ಏನಾಯಿತು ಅಣ್ಣ ಅಂತ ಮಹಿ ಹರಿನ ಕೇಳ್ತಾನೆ. ಅದಕ್ಕೆ ಏನಿಲ್ಲ ಕಣೋ ಅಂತ ಅವನು ಹೇಳ್ತಾನೆ. ಅದಕ್ಕೆ ಮುತ್ತು, ಏನಾದರೂ ಸಮಸ್ಯೆನೇನೋ, ನಾನೇನಾದರೂ ಮಾತಾಡಬೇಕಂತ ಹೇಳಿದ್ದಕ್ಕೆ, ಇಲ್ಲ ಅಣ್ಣ ಆ ಥರ ಏನೂ ಇಲ್ಲ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಕಂಟಿನೂ ಬಂದಿರ್ತಾನೆ. ಕಂಟಿ ಹರಿ ಹತ್ರ, ಅದು ಸಾರಿ ಕಣೋ, ನಾನು ನೀನು ನನಗೆ ಬೇಜಾರು ಮಾಡ್ದಿಯಲ್ಲ, ನಿನಗೋಸ್ಕರ ಇಷ್ಟೆಲ್ಲ ಮಾಡಿರುವಾಗ ನೀನು ಬೇಜಾರು ಮಾಡ್ದಿಯಲ್ಲ, ಅದಕ್ಕೋಸ್ಕರ ನಾನು ನಿನ್ನ ಮೇಲೆ ಕೈ ಮಾಡಿಬಿಟ್ಟೆ, I am sorry ಅಂತ ಹೇಳಿದ್ದಕ್ಕೆ, ಅಯ್ಯೋ ಇದೆಲ್ಲ ಹೊಸ್ತೇನಲ್ಲ ಬಿಡೋ ಅಂತ ಹೇಳೋವಷ್ಟರೊಳಗಡೆ ಅಲ್ಲಿಗೆ ಒಬ್ಬ ಹೆಂಗಸು ಬಂದು, ಏನಾಯಿತು ಎಲ್ಲರೂ ಇಲ್ಲಿ ಯಾಕೆ ನಿಂತಿದ್ದೀರಾ, ಹುಡುಗ ನೋಡಿದ್ರೆ ಇನ್ನೂ ರೆಡಿನೇ ಆಗಿಲ್ಲ, ಹುಡುಗಿ ಎಲ್ಲೂ ಕಾಣ್ತಾ ಇಲ್ಲ, ಈ ಫಂಕ್ಷನ್ ನಡೀತೋ ಅದೋ ಇಲ್ವೋ ಏನಾಗುತ್ತೆ ಅಂತ ಹೇಳಿದ್ದಕ್ಕೆ, ನೀವು ಅಲ್ಲಿ ಹೋಗಿ ಕೂತ್ಕೊಳ್ಳಿ, ಅದು ಹುಡುಗಿ ರೆಡಿ ಆಗ್ತಾ ಇದ್ದಾರೆ, ಆದಷ್ಟು ಬೇಗ ಬಂದುಬಿಡ್ತಾರೆ ಅಂತ ಹೇಳಿದ್ದಕ್ಕೆ, ಸರಿ ಆಯಿತು ನಿಮ್ಮಿಷ್ಟ ಅಂತ ಅಲ್ಲಿ ಹೋಗ್ತಾರೆ. ಆಮೇಲೆ ಮಹಿ ಹರಿ ಹತ್ರ, ಏನಣ್ಣ ಇದು, ನೀನು ಇನ್ನೂ ಹೀಗೆ ನಿಂತಿದ್ಯಾ, ಹೋಗೋಣ ರೆಡಿ ಹೋಗ ಮಾಡೋಗೋಣ, ರೆಡಿಯಾಗಿ ಹೋಗೋಣ ಅಂತ ಹೇಳಿದಾಗ ಮುತ್ತು, ಏ ನಾನು ಹೊಸ ಬಟ್ಟೆ ತಂದು ಕೊಡ್ಲಾ, ಅಲ್ಲಿ ಇಟ್ಟಿದ್ದೀನಿ ಅಂತ ಹೇಳಿದ್ದಕ್ಕೆ, ಇಲ್ಲ ಅಣ್ಣ ನಾನು ತೆಕ್ಕೋತೀನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಅದು ಮುತ್ತು ಅಣ್ಣ ನಿಮ್ಮನ್ನು ಕರಿತಾ ಇದ್ದಾನೆ ಅಲ್ಲಿ ಅಂತ ಹೇಳಿದ್ದಕ್ಕೆ, ಸರಿ ಆಯಿತು ನಾನು ಬಂದೆ ಅಂತ ಹೇಳಿದಾಗ ಕಂಟಿನೂ ಕೂಡ ಕರ್ಕೊಂಡು ಹೋಗ್ತಾರೆ. ಅಲ್ಲಿಂದ ಹೋದ್ಮೇಲೆ ಹರಿ ಹತ್ರ, ಮಹಿ, ನೋಡು ಅಣ್ಣ, ನಮ್ಮ ಮುತ್ತು ಅಣ್ಣ ಎಷ್ಟು ಖುಷಿಯಾಗಿದ್ದಾನೆ, ಎಷ್ಟು ಹ್ಯಾಪಿಯಾಗಿದ್ದಾನೆ, ಅವನ ನೋವೆಲ್ಲನೂ ಮರ್ತೇ ಇದ್ದಾನೆ, ಅದ್ರ ಜೊತೆಗೆ ಅವನೆಲ್ಲ ಕೆಲಸಗಳನ್ನು ಅವನೇ ನಿಂತು ಮಾಡಿದ್ದಾನೆ ಗೊತ್ತಾ, ಎಷ್ಟು ಖುಷಿ ಖುಷಿಯಾಗಿದ್ದಾನೆ ಗೊತ್ತಾ. ಅತ್ತಿಗೆ ಬಂದಮೇಲೆ ಅವನು ಸಂತೋಷನ ಹಂಚ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಖುಷಿಯಾಗಿದ್ದಾನೆ ಅವನು ಅಂತ ಹೇಳಿದ್ದಕ್ಕೆ ಹೌದು ಕಣೋ ಅಂತ ಹೇಳಿದಾಗ ಸರಿ ಆಯಿತು ಹೋಗಿ ಅದಕ್ಕೆ ಆದಷ್ಟು ಬೇಗ ಕರ್ಕೊಂಡು ಬಾ ಅಣ್ಣ, ರೆಡಿಯಾಗಿ ಎಲ್ಲರೂ ಫಂಕ್ಷನ್ ಮುಗಿಸಿ ಜೊತೆಗೇನೆ ಖುಷಿ ಖುಷಿಯಾಗಿ ಊಟ ಮಾಡೋಣ, ಅಣ್ಣ ನಾನ್ ವೆಜ್ಜು ವೆಜ್ಜು ಎಲ್ಲದನ್ನು ತುಂಬ ಚೆನ್ನಾಗಿ ಮಾಡಿಸಿದ್ದಾನೆ ಅಂತ ಹೇಳಿದಾಗ ಹರಿ ಸರಿ ಆಯಿತು ಅಂತ ಹೇಳ್ತಾನೆ. ಮಹಿ ಅಲ್ಲಿಂದ ಹೋದ್ಮೇಲೆ ಹರಿ ಯೋಚನೆ ಮಾಡ್ತಾ ಇರ್ತಾನೆ, ಅಣ್ಣನ ಮನಸ್ಸಿಗೆ ಹೇಗೆ ನೋವು ಮಾಡಲಿ ನಾನು, ನನ್ನಿಂದ ಆಗ್ತಾಯಿಲ್ಲ, ಇವ್ರ ಖುಷಿ ಎಲ್ಲ ನಾನು ಹೇಗೆ ಕಿತ್ಕೊಳ್ಳಿ, ನಾನು ಇವಾಗ ಏನು ಮಾಡಲಿ ದೇವರೇ, ನನಗೇನಾದರೂ ನೀನೇ ದಾರಿ ತೋರ್ಸಪ್ಪ ಅಂತ ಥಿಂಕ್ ಮಾಡ್ತಾ ಇರ್ತಾನೆ. ಭಾರತಿ ಅವ್ರ ಅಮ್ಮನಿಗೆ ಗೊತ್ತಿಲ್ಲದಂಗೆ ಕದ್ದು ಮುಚ್ಚಿ ಮುತ್ತು ಮನೆಗೆ ಎಂಟ್ರಿ ಕೊಡ್ತಾಳೆ. ಸಡನ್ನಾಗಿ ಮುತ್ತು ಅಡ್ಡಕ್ಕೆ ಸಿಕ್ಬಿಡ್ತಾರೆ. ಹಂಗ ಏ ನಿಧಾನ ಅಂತ ಹೇಳಿದ್ದಕ್ಕೆ, ನಿಧಾನ ಮಾವ, ನಮ್ಮಂಥ ಚಿಕ್ಕ ಪುಟ್ಟ ಸೊಳ್ಳೆಗಳು ಓಡಾಡ್ತಾನೆ ಇರ್ತೀವಿ, ನಮ್ಮನ್ನು ನೋಡಿಕೊಂಡು ಓಡಾಡಿ ಅಂತ ಹೇಳಿದಾಗ, ನೀನೇನಿಲ್ಲಿ ಹೇಗೆ ಬಂದೆ, ಅಮ್ಮ ಏನು ಹೇಳಿಲ್ವಾ ಅಂತ ಹೇಳಿದ್ದಕ್ಕೆ ಕಾಲು ಮುರಿತೀನಿ ಅಂದ್ಲು ಅಂತ ಹೇಳಿದ್ದಕ್ಕೆ, ಕಾಲು ಮುರಿದ್ರೂ ಪರವಾಗಿಲ್ಲ ನಾನು ಹೋಗೇ ಹೋಗ್ತೀನಿ ಅಂತ ಬಂದ್ಯಾ ಅಂತ ಹೇಳಿದ್ದಕ್ಕೆ, ಮತ್ತೆ ನಾನು ಬಿಡ್ತೀನಾ, ಏ ನಮ್ಮ ಅಮ್ಮ ಮತ್ತು ಮಾವ ಇಬ್ಬರೂ ಕದ್ದು ಮುಚ್ಚಿ ನೋಡ್ತಾಯಿದ್ರು ರಾತ್ರಿ ಮಾವ ಅಂತ ಹೇಳಿದ್ದಕ್ಕೆ, ಅಯ್ಯೋ ಅವರೂ ಫಂಕ್ಷನಿಗೆ ಬಂದಿದ್ರೆ ಚೆನ್ನಾಗಿರ್ತಿತ್ತು, ಹಗಲೊತ್ತೆ ಬಂದು ಒಳಗಡೆ ಬಂದು ನೋಡಿದರೆ ಚೆನ್ನಾಗಿರ್ತಿತ್ತು ಅಂತ ಮಾವ ಹೇಳಿದ್ದಕ್ಕೆ, ಅದು ಹೇಗೆ ಬರ್ತಾರೆ ಮಾವ, ಅವರು ಹೊಟ್ಟೆ ಉರ್ಕೊಳ್ಳೋರು, ಈ ಮನೆಯಲ್ಲಿ ಮದುವೆ ಮಾಡಿದ್ರೆ ಖುಷಿ ಪಡೋರಾಗಿದ್ದರೆ ಬಂದಿರ್ತಿದ್ರು, ಅವರು ಹೊಟ್ಟೆ ಉರ್ಕೊಳ್ಳೋರಲ್ವ ಅದಕ್ಕೆ ಬರಲ್ಲ ಅಂತ ಹೇಳಿದ್ದಕ್ಕೆ, ಅವರು ಫಂಕ್ಷನಿಗೆ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಮುತ್ತು ಫೀಲ್ ಮಾಡ್ಕೊತಾನೆ. ಅದಕ್ಕೆ ಈಗ ನಾನು ಬಂದಿದ್ದೀನಿ ಅಲ್ವಾ, ಈಗ ನಾನು ಬಂದ ಮೇಲೆ ಯಾಕೆ ಚಿಂತೆ ಮಾಡ್ತೀಯಾ ಅಂತ ಹೇಳ್ದಂಗ ಸರಿ ಆಯಿತು ಬಂದಿಯಲ್ಲ ಖುಷಿ ಆಯಿತು ಅಂತ ಹೇಳಿದಾಗ, ಸರಿ ಆಯಿತು ಏನಾದರೂ ಕೆಲಸ ಮಾಡಿಕೊಡ್ಲಾ, ನಿನ್ಗೆ ಹೆಲ್ಪ್ ಮಾಡ್ಲಾ ಅಂತ ಹೇಳಿದ್ದಕ್ಕೆ, ಏನೂ ತೊಂದರೆ ಇಲ್ಲ, ಎಲ್ಲ ಕೆಲಸನೂ ಆಗಿದೆ, ಎಲ್ಲವೂ ರೆಡಿಯಾಗಿದೆ, ಏನು ಬೇಕಾಗಿಲ್ಲ, ಮುಂದೆ ಹೋಗಿ ಯಾರೆಲ್ಲ ಬಂದರು ಏನು ಅಂತ ನೋಡು ಸಾಕು ನೀನು ಕೂತ್ಕೊಂಡು ಅಂತ ಹೇಳಿದ್ದಕ್ಕೆ, ಅಷ್ಟೇನಾ ಅಂತ ಹೇಳಿದಾಗ ಸರಿ ಆಯಿತು, ಅವರು ಬಂದವ್ರಿಗೆಲ್ಲರಿಗೂ ಜ್ಯೂಸ್ ಕೊಡಬೇಕಾ ಏನು ಕೊಡಬೇಕು ಅಂತ ಹೋಗಿ ನೋಡು ಅಂತ ಹೇಳಿದ್ದಕ್ಕೆ, ಸರಿ ಮಾವ ಆಯಿತು ನಾನು ಹೋಗಿ ನೋಡ್ತೀನಿ ಅಂತ ಮುಂದೆ ಹೋಗ್ತಿರ್ತಾಳೆ. ಅದಾದಮೇಲೆ ಮತ್ತೆ ನೂಲ್ಕೊಂಡು, ಮಾವ ಅದು ಇದು ಹೊಸ ಬಟ್ಟೆ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕೇಳಿದ್ದಕ್ಕೆ, ಲಕ್ಷಣವಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ತುಂಬ ಚೆನ್ನಾಗಿದೆ ಬಟ್ಟೆ ಅಂತ ಮುತ್ತು ಹೇಳ್ತಾನೆ. Thank you ಮಾವ. ಅದೇ ಹಂಗೆ ಹುಡುಗ ಹುಡುಗಿ ಎಲ್ಲಿ ಯಾರೂ ಕಾಣಿಸ್ತಾನೆ ಇಲ್ವಲ್ಲ ಅಂತ ಕೇಳಿದ್ದಕ್ಕೆ, ಅದು ಚಂದನ ರೆಡಿ ಆಗ್ತಾ ಇದ್ದಾಳೆ, ಹರಿ ಸ್ನಾನ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ದಕ್ಕೆ, ಏನೂ ಇನ್ನೂ ರೆಡಿ ಆಗಿಲ್ವಾ ಅಂತ ಹೇಳಿದಾಗ ಮುತ್ತು ಸರಿ ನನಗೊಂದು ಹೆಲ್ಪ್ ಮಾಡ್ತೀಯಾ, ಹೋಗಿ ಅವಳಿಗೆ ಸ್ವಲ್ಪ ಸಹಾಯ ಮಾಡ್ತೀಯಾ ಅಂತ ಹೇಳಿದ್ದಕ್ಕೆ, ಅಯ್ಯೋ ಸಹಾಯ ಮಾಡ್ತೀಯ ಅಂತ ಕೇಳ್ತೀಯಲ್ಲ, ಎಲ್ಲಿದೆ ನನ್ನ ತಂಗಿ ರೂಮು, ನಾನು ಹೋಗಿ ಅವಳಿಗೆ ಸಹಾಯ ಮಾಡಿ ಹತ್ತೇ ಹತ್ತು ನಿಮಿಷದಲ್ಲಿ ಹೇಗೆ ರೆಡಿ ಮಾಡ್ಕೊಂಡು ಕರ್ಕೊಂಡು ಬರ್ತೀನಿ ನೋಡು, ನಾನು ರೆಡಿ ಮಾಡಿ ಕರ್ಕೊಂಡು ಬಂದಿದ್ದು ನೋಡಿದ್ರೆ ಈ ಉಳಪ್ಪ ಶ್ರೀ ಗಂಧದಗುಡಿ ಮನೆಯ ಸೊಸೆ ಅಂತ ಹೇಳಬೇಕು, ಹಾಗೆ ರೆಡಿ ಮಾಡಿ ಕರ್ಕೊಬರ್ತೀನಿ ಹತ್ತೇ ಹತ್ತು ನಿಮಿಷ ಅಂತ ಹೇಳಿಬಿಟ್ಟು ಎಲ್ಲಿದೆ ನನ್ನ ತಂಗಿ ರೂಮ್ ಅಂತ ಚಂದನ ರೂಮ್ ಕಡೆಗೆ ಬರ್ತಾಳೆ. ಬಂದಿದ್ದೇನೆ ಸೀದಾ ಚಂದನ ರೂಮಿಗೆ ಬಂದು ಕೂತ್ಕೊಂಡು, ಏನು ಮಾಡ್ತಾ ಇದೀಯಾ, ಇನ್ನೂ ರೆಡಿ ಆಗಿಲ್ವಾ ನೀನು, ಅಯ್ಯೋ ರೆಡಿ ಆಗಬೇಕು ನೀನು, ಇವತ್ತು ಸ್ಟೇಜ್ ತುಂಬ ನೀನೇ ಇರಬೇಕು, ಎದ್ದೇಳು ಎದ್ದೇಳು ಬೇಗ ರೆಡಿಯಾಗು ಅಂತ ಹೇಳಿದ್ದಕ್ಕೆ ನೀವ್ಯಾರು ಅಂತ ಕೇಳ್ತಾಳೆ. ಅಯ್ಯೋ ನಾನು ಯಾರು ಅಂತಲೇ ಪರಿಚಯ ಮಾಡ್ಕೊಳ್ಳಿಲ್ವಲ್ಲ, ಇದು ನಮ್ಮ ಮಾವನ ಮನೆ, ಹರಿ ಮುತ್ತು ಎಲ್ಲರೂ ನನಗೆ ಮಾವನ ಮಕ್ಕಳು ಅಂತ ಹೇಳಿದಾಗ ಸರಿ ಆಯಿತು ಇವಾಗ ಎದ್ದೇಳು, ನೀನು ಬೇಗ ರೆಡಿ ಮಾಡ್ತೀನಿ, ನಾನೇನೆ ಇವತ್ತು ನಿನಗೆ ಪರ್ಸ್ನಲ್ ಅಸಿಸ್ಟೆಂಟು, ನನಗೆ ಮೇಕಪ್ ಮಾಡೋಕ್ಕೆ ಬರುತ್ತೆ, ಹೇರ್ ಸ್ಟೈಲ್ ಮಾಡೋದಕ್ಕೆ ಬರುತ್ತೆ, ಎಲ್ಲ ಪೂರ್ತಿಯಾಗಿ ಬರುತ್ತೆ, ನಿನ್ನನ್ನು ನಾನು ಹೇಗೆ ರೆಡಿ ಮಾಡ್ತೀನಿ ನೋಡ್ತಾ ಇರು, ಬಾ ಬಾ ಬಾ, ಇವತ್ತು ನಿನಗೆ ಅದೆಷ್ಟು ದೃಷ್ಟಿ ಆಗುತ್ತೋ ಏನೋ, ನಿನಗೆ ಮೇಕಪ್ಪೇ ಬೇಡ, ಅಷ್ಟು ಮುದ್ದಾಗಿದೆಯಾ ನೀನು, ಅಂದಮೇಲೆ ನಾನು ಸ್ವಲ್ಪ ಮೇಕಪ್ ಮಾಡ್ತೀನಿ ಬಾ, ಆಯಿತು ಹೊರಡೋಣ, ಬೇಗ ಬೇಗ ರೆಡಿಯಾಗು ನೀನು, ಇವತ್ತು ನಿಂಗೆ ಅದೆಷ್ಟು ದೃಷ್ಟಿ ಬೀಳುತ್ತೋ ಏನೋ, ನೀನು ಮತ್ತು ಹರಿಮಾವ ಇಬ್ಬರೂ ಸ್ಟೇಜ್ ಮೇಲೆ ಇರಬೇಕಾಗತ್ತೆ ಇವತ್ತು ಪೂರ್ತಿ, ಎದ್ದೇಳು ಎದ್ದೇಳು ಬೇಗ ಅಂತ ಹೇಳಿದಾಗ ಚಂದನ ಎದ್ದು ನಿಂತ್ಕೊಂಡು ಕೈನ ತೆಗಿತಾಳೆ. ಅದಕ್ಕೆ ಏನಾಯಿತು, ಯಾರು ನೀವು ಅಂತ ಕೇಳಿದಾಗ ಅದು ನೀವು ಮಾವ ಅಂತ ಹೇಳ್ತಾ ಇರ್ತಾಳೆ ಭಾರತಿ. ಅದಕ್ಕೆ ನಾನೆಲ್ಲೂ ಬರಲ್ಲ, ನಾನು ಯಾಕೆ ಬರಬೇಕು ಅಲ್ಲಿಗೆ ಹೇಳಿದ್ದಕ್ಕೆ ಭಾರತಿ ಅದು ಮಾವ ಅಂತ ರಾಗ ಎಳಿತಾ ಇರ್ತಾಳೆ. ಅದಕ್ಕೆ ದಯವಿಟ್ಟು ನೀವು ಇಲ್ಲಿಂದ ಹೊರಡಿ ಹೊರಡಿ ಅಂದೆ ಅಂತ ಕಿರ್ಚ್ಕೊತಾಳೆ. ಆಗ ಭಾರತಿ ಅಲ್ಲಿಂದ ಹೊರಟೋಗ್ತಾಳೆ. ಚಂದನ ಮದುವೆನೇ ಆಗಿಲ್ಲ, ರಿಸೆಪ್ಷನ್ ಅಂತೆ ರಿಸೆಪ್ಷನ್, ಇಲ್ಲಿ ಏನು ನಡೀತಾ ಇದೆ ಇಲ್ಲಿ ಅಂತ ಟೆನ್ಷನ್ ಮಾಡಿಕೊಂಡು ಬೆಡ್ ಮೇಲೆ ಕೂತ್ಕೊತಾಳೆ. ಇಲ್ಲಿ ಕಂಟಿ ಮತ್ತು ಮಹಿ ಇಬ್ಬರೂ ಜ್ಯೂಸ್ನ ಕೊಡ್ತಾ ಇರ್ತಾರೆ ಬಂದ ಜನಗಳಿಗೆಲ್ಲರಿಗೂ. ಅಲ್ಲಿ ಯಾಕೆ ಇನ್ನೂ ರಿಸೆಪ್ಷನ್ ಇನ್ನೂ ಸ್ಟಾರ್ಟ್ ಆಗಿಲ್ವಾ, ಎಷ್ಟೊತ್ತಿಗೆ ಸ್ಟಾರ್ಟ್ ಆಗೋದು, ಹುಡುಗ ಹುಡುಗಿನೇ ಬಂದಿಲ್ಲ ಅಂತ ಕಂಟಿ ಹತ್ರ ಕೇಳಿದ್ದಕ್ಕೆ ನಿಮ್ಗೇನಾದ್ರು ಕೆಲಸ ಇದ್ದರೆ ದಯವಿಟ್ಟು ಎದ್ದೋಗಿ, ಆ ಬರೋ ತನಕ ವೆಯ್ಟ್ ಮಾಡಿ, ಹುಡುಗ ಹುಡುಗಿ ಬರ್ತಾರೆ, ರೆಡಿ ಆಗ್ತಾ ಇದ್ದಾರೆ ಅಂತ ಗದರುತ್ತಾನೆ. ಸರಿ ಆಯಿತು, ಏನೂ ಕೆಲಸ ಇಲ್ಲ ಅಂತ ಜ್ಯೂಸ್ ತೊಗೊತಾರೆ. ಅದಾದಮೇಲೆ ಎಲ್ಲರೂ ಫೋನ್ನ ನೋಡೋಕೆ ಶುರು ಮಾಡ್ತಿರ್ತಾರೆ. ಎಲ್ಲ ಗುಸು ಗುಸು ಮಾತಾಡ್ತಾ ಇರ್ತಾರೆ. ಓ ಇದಾ ವಿಷಯ, ನಾವೇನೋ ಅಂದ್ಕೊಂಡ್ವಿ ಈ ಮನೆ ಈ ಶ್ರೀಮಂತರ ಮನೆ ಹುಡುಗಿ ಇಲ್ಲಿಗೆ ಹೇಗೆ ಬಂದ್ಲು ಅಂತ ಅನ್ಕೊತಾ ಇದ್ವಿ, ಇದಾ ವಿಷಯ ಹೀಗಾಗಿದೆಯಾ ಅಂತ ಮಾತಾಡ್ಕೋಬೇಕಾದ್ರೆ ಕಂಟಿ ಏನು ಮಾಡಿದ್ದಾನೆ ಅವನು, ಕೊಡಿ ಫೋನ್ನ ಅಂತ ಅಂದ್ಬಿಟ್ಟು ಕಂಟಿ ಫೋನ ಇಸ್ಕೊಂಡು ನೋಡೋದಕ್ಕೆ ಶುರು ಮಾಡ್ತಾನೆ. ಎಲ್ಲರೂ ಗುಸು ಗುಸು ಮಾತಾಡ್ತಾ ಇರ್ತಾರೆ. ಇಲ್ಲಿ ಚಂದನ ನೋಡೋದಕ್ಕೆ ಅಂತ ಹರಿ ಸೂಟ್ನ ಹಾಕ್ಕೊಂಡು ಬಂದು ನಿಂತ್ಕೊಂಡಿರ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ನಾಳಿನ ಸಂಚಿಕೆಯಲ್ಲಿ ಸಿಗೋಣ.